ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ನಮಸ್ಕಾರ. 2024 ಈ ಒಂದು ವರ್ಷದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಫಾಲ್ಗುಣ ಮಾಸ ಮತ್ತು ಚೈತ್ರ ಮಾಸ ಇರೋದು. ಈ ಏಪ್ರಿಲ್ ತಿಂಗಳ ಪೂರ್ತಿ ಕಾಲ ಮೇಷರಾಶಿಯವರಿಗೆ ಬಹುಮುಖ್ಯವಾಗಿ 9 ಗ್ರಹಗಳ ಒಂದು ಚಲನೆಯಿಂದ ಆಗುವಂತಹ ಒಂದು ಪ್ರತಿಕೂಲ ಮತ್ತು ಅನುಕೂಲಗಳ ಬಗ್ಗೆ ನಾವೀಗ ತಿಳಿಯೋಣ. ನೋಡಿ, ಈ ದ್ವಾದಶ ರಾಶಿಗಳಲ್ಲಿ ಬಹುಮುಖ್ಯವಾಗಿ ಮೇಷರಾಶಿಯವರಿಗೆ ಈ ಏಪ್ರಿಲ್ ತಿಂಗಳ ಒಂದು ಪ್ರತಿಫಲ ಯಾವ ರೀತಿ ಇರುತ್ತೆ ಅಂತ ನಾವು ನೋಡಿದ್ರೆ, ನೋಡಿ, ಮೇಷರಾಶಿಯವರಿಗೆ ರಾಶಿಯಲ್ಲಿ ಗುರು ಸಂಚಾರ ಆಗ್ತಾ ಇದೆ. ಅದಕ್ಕೆ ಗುರು ಸಂಚಾರ ಆಗ್ತಾ ಇರ್ತಕ್ಕಂಥದ್ದು ತುಂಬಾ ಶ್ರೇಷ್ಠವಾದಂತಹ ಒಂದು ಅನುಕೂಲದ ದಿನಗಳು ಅಂತ ಹೇಳ್ಬೋದು. ಶ್ರೇಷ್ಠವಾದಂತಹ ಒಂದು ಪ್ರತಿಫಲ ಪಡೆಯುವಂತಹ ಯೋಗ, ಒಳ್ಳೆಯ ಧೈರ್ಯ, ಸ್ಥೈರ್ಯ, ಯೋಗ, ಬಲ ಸಿಗತ್ತೆ ಮತ್ತು ಭಾಗ್ಯ ಪ್ರಾಪ್ತಿಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಯಾವುದೇ ಒಂದು ಖರ್ಚುಗಳು ಮಾಡಬೇಕು ಅಂತಂದ್ರೆ ನಿಮಗೆ ಆದಂತಹ ಒಂದು ದೃಢ ನಿರ್ಧಾರ ಇರತ್ತೆ. ಒಳ್ಳೆಯ ರೀತಿ ಯೋಚನೆ ಮಾಡಿ ಖರ್ಚು ಮಾಡುವಂತಹ ದಿನಗಳು ಈ ಗುರು ಇರೋದ್ರ ಬಲ ನಿಮಗೆ ಕೊಡುತ್ತೆ. ನೋಡಿ, ನಿಮ್ಮ ರಾಶಾಧಿಪತಿ ಕುಜ ಲಾಭಸ್ಥಾನದಲ್ಲಿ ಶನಿ ಜೊತೆ ಯುತಿಯಾಗಿದ್ದಾನೆ. ದಿನಾಂಕ 23 ಏಪ್ರಿಲ್ವರೆಗೂ ಇರ್ತಾನೆ. ಏಪ್ರಿಲ್ ಅಲ್ಲಿ 23ರವರೆಗೂ ಕುಜ ಶನಿ ಜೊತೆ ಯುತಿಯಾಗಿದ್ರೆ ಏನಾಗತ್ತಪ್ಪ ಅಂತ ನೋಡಿ, ಲಾಭಸ್ಥಾನ ಶನಿಗೂ ಮತ್ತೆ ಕುಜನಿಗೂ ಮಾರಕ ಗ್ರಹಗಳು, ಶತ್ರುಭಾವ ಇರ್ತಕ್ಕಂಥದ್ದು, ವೈಪರೀತ್ಯ ವೈರಾಗ್ಯ ಇರ್ತಕ್ಕಂತಹ ಜಾಗ ಆಗಿರುತ್ತೆ. ಆದ್ದರಿಂದ ಈ ಒಂದು ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ನಿಮ್ಗೆ ಬರುವಂತಹ ಆದಾಯದ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಇರ್ತಕ್ಕಂತಹದ್ದು, ಸಂದಿಗ್ಧವಾದಂತಹ ಸ್ಥಿತಿಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು ಇರತ್ತೆ. ಹಾಗಾಗಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ ಮತ್ತು ಶನಿ ದರ್ಶನ ಮಾಡಿ, ನಿಮ್ಗೆ ಬರುವ ಆದಾಯಗಳು ಅನುಕೂಲಕರವಾಗಿ ಬರುತ್ತೆ. 23 ಏಪ್ರಿಲ್ ನಂತರ ಕುಜ ಮೀನ್ ರಾಶಿಗೆ ಸಂಚಾರ ಮಾಡ್ತಾನೆ. ಹಾಗಾಗಿ ಮೀನ್ ರಾಶಿಯಲ್ಲಿ ಬಂದ ನಂತರ ಸ್ವಲ್ಪ ಖರ್ಚಿನ ಪ್ರಮಾಣ, ಅಂದ್ರೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಮಾಡುವಂತಹ ಸ್ಥಿತಿಗಳು ಹೆಚ್ಚಾಗಿರುತ್ತೆ. ದುಡ್ಡು ಕಾಸು ವ್ಯವಹಾರದ ವಿಚಾರವಾಗಿ ನೋಡಿದ್ರೆ ನೋಡಿ, ಶುಕ್ರ ನಿಮಗೆ ಮೀನ್ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ ಪ್ರಾರಂಭದ ದಿನದಿಂದಾನೆ, ಅಂದ್ರೆ ಏಪ್ರಿಲ್ 1ನೇ ತಾರೀಕಿನಿಂದಲೇ ಮೀನ್ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಮೀನ್ ರಾಶಿಯಿಂದ 24 ಏಪ್ರಿಲ್ಗೆ Mesha Rashi ಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಇದ್ದು ಅನಾವಶ್ಯಕವಾದಂತಹ ಖರ್ಚುಗಳಿಗೆಲ್ಲ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಮತ್ತೆ 24 ಏಪ್ರಿಲ್ ನಂತರ ಸ್ವಲ್ಪ ಹುಷಾರಾಗುವಂಥದ್ದು, ಅಯ್ಯೋ ಜಾಸ್ತಿ ಖರ್ಚು ಮಾಡಿಬಿಟ್ಟೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿ ಮತ್ತೆ ಸ್ವಲ್ಪ ಖರ್ಚುಗಳನ್ನ ಕಡಿಮೆ ಮಾಡುವಂತಹ ಒಂದು ಪ್ರಯತ್ನ ಕೂಡ ಮಾಡ್ತೀರಾ ಏಪ್ರಿಲ್ 24ರ ನಂತರ. ನೋಡಿ, ಪ್ರಯತ್ನ ಕಾರ್ಯ ವಿಚಾರಗಳು ಏನೇನು ನೀವು ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಹ ಕೆಲಸ ಕಾರ್ಯ ವಿಚಾರವಾಗಿ ನೀವು ನೋಡಿದ್ರೆ ನಿಮಗೆ ಬುಧಗ್ರಹ ನೋಡಿ, ಬುಧನು ನಿಮ್ಮ ರಾಶಿಯಲ್ಲಿ ಅಂದ್ರೆ ಮೇಷರಾಶಿಯಲ್ಲೇ ಸಂಚಾರ ಮಾಡ್ತಾನೆ. ಸಂಚಾರ ಮಾಡ್ತಾ ಇದ್ದು ವಕ್ರ ಸ್ಥಿತಿಯಾಗಿ 10ನೇ ತಾರೀಕು ಏಪ್ರಿಲ್ಗೆ ಮೀನರಾಶಿಗೆ ಹೋಗ್ತಾನೆ. ಹಾಗಾಗಿ ನಿಮ್ಮ ಪ್ರಯತ್ನಗಳು ಒಳ್ಳೆಯ ರೀತಿ ವ್ಯವಹಾರಿಕವಾಗಿ ಬಿಸ್ನೆಸ್ ಮಾಡುವಂತಹದ್ದು, ಬೆಳೆಗಳು ಬೆಳೆಯುವಂತಹ ವಿಚಾರವಾಗಿ ಇವೆಲ್ಲವೂ ಕೂಡ ಪ್ರಯತ್ನಗಳು ಮಾಡ್ತಾ ಇರ್ತೀರಾ. ಆದರೆ 10ನೇ ತಾರೀಕು ಏಪ್ರಿಲ್ ನಂತರ ವ್ಯಯಭಾಗಕ್ಕೆ ಹೋಗಿ ವಕ್ರಸ್ಥಿತಿ ಆಗ್ತಾನೆ, ಮತ್ತೆ ಪಾಪಗ್ರಹ ಆಗ್ತಾನೆ. ಅದಕ್ಕೆ ತುಂಬಾ ಜಾಗೃತಿಯಿಂದ ಗಮನಿಸ್ಬೇಕು ನೀವು ಇಲ್ಲಿ. ನೋಡಿ, ಬುಧ ನಿಮ್ಗೆ ವ್ಯಯಭಾಗಕ್ಕೆ ಹೋಗಿ ವಕ್ರಸ್ಥಿತಿ ಮತ್ತು ಪಾಪಸ್ಥಿತಿಯನ್ನು ಅನುಭವಿಸ್ತಾನೆ, ನೀಚ ಸ್ಥಿತಿಯಲ್ಲಿ ಸಂಚಾರ ಮಾಡ್ತಾನೆ. ಹಾಗಾಗಿ ನೀವು ಏಪ್ರಿಲ್ 10ರ ನಂತರ ಯಾರೇ ಬೆಳೆ ಬೆಳೆಯುವಂತಹವರಾಗಿರ್ಬೋದು ಮೇಷರಾಶಿಯವರು ಪ್ರಯತ್ನ ಮಾಡಬೇಡಿ, ತುಂಬಾ ಜಾಗರೂಕರಿಂದ ಇರಬೇಕು, ತುಂಬಾ ಕೇರ್ಫುಲ್ ಆಗಿರ್ಬೇಕಾಗಿರತ್ತೆ. ಹಾಗಾಗಿ ತುಂಬಾ ಉತ್ತಮವಾದಂತಹ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಉತ್ತಮ ಫಲ ಇರತ್ತೆ. ನಿಮ್ಗೆ ಸೂರ್ಯ ನಿಮ್ಮ ರಾಶಿಗೆ 13ನೇ ತಾರೀಕು ಏಪ್ರಿಲ್ಗೆಲ್ಲ ಪ್ರವೇಶ ಮಾಡ್ತಾ ಇದ್ದಾನೆ ಮೀನ್ ರಾಶಿಯಿಂದ ಮೇಷರಾಶಿಗೆ. ಹಾಗಾಗಿ ಸ್ವಲ್ಪ ಖರ್ಚುಗಳು ವ್ಯವಹಾರಿಕವಾಗಿ ಅಂದ್ರೆ ಸ್ವಲ್ಪ ಸರ್ಕಾರಿ ವ್ಯವಹಾರಗಳಿಗಾಗಿರ್ಬೋದು, ಸ್ವಲ್ಪ ಕೆಲಸ ಕಾರ್ಯಗಳ ವಿಚಾರಗಳಿಗಾಗಿರ್ಬೋದು ಖರ್ಚು ಮಾಡ್ತಾ ಇರ್ತೀರಾ. ಅಂತಹ ಒಂದು ಖರ್ಚುಗಳು ಇವಾಗ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ನಿಮ್ಮದೇ ಆದಂತಹ ಬುದ್ಧಿ ಜ್ಞಾನಕ್ಕೆ ಅವಕಾಶ ಕೊಡ್ತೀರಾ ಈ ಒಂದು ಸೂರ್ಯ ನಿಮ್ಮ ರಾಶಿಗೆ ಪ್ರವೇಶ ಮಾಡಿದಾಗ. 13ನೇ ತಾರೀಕು ಏಪ್ರಿಲ್ಗೆಲ್ಲ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೆ. 13 ಏಪ್ರಿಲ್ ನಂತರ ಉತ್ತಮವಾದಂತಹ ಫಲ. ಯಾಕೆ ಅಂತಂದ್ರೆ ಇಲ್ಲಿ ಸೂರ್ಯ ನಿಮ್ಗೆ ಉಚ್ಚ ಸ್ಥಾನದಲ್ಲಿ ಇರ್ತಾನೆ. ಉಚ್ಚನಾಗಿರ್ತಕ್ಕಂಥ ಸೂರ್ಯ ಶ್ರೇಷ್ಠ ಫಲ ಕೊಡ್ತಾನೆ ಮೇಷರಾಶಿಯವರಿಗೆ. ಜೊತೆಗೆ ಗುರು ಯತಿಯಾಗಿದ್ದಾನೆ, ಶ್ರೇಷ್ಠ ಫಲ ಇರುತ್ತೆ, ಉತ್ತಮವಾದಂತಹ ಅನುಕೂಲತೆಗಳಿರುತ್ತೆ. ನೋಡಿ, ಕೇತು ನಿಮಗೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಿತ್ರರ ವಿಚಾರದಲ್ಲಿ ಜಾಗರೂಕತೆಯಿಂದ ಇರಬೇಕು. ಮಿತ್ರರಿಂದ ವ್ಯವಹಾರದಲ್ಲಿ ಮೋಸ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಮಿತ್ರರ ಜೊತೆ ನೀವೇನೇ ಒಂದು ಕೆಲಸ ಕಾರ್ಯ ಮಾಡಕ್ ಹೋಗಿ ಏಪ್ರಿಲ್ 10ರ ನಂತರ ಆದ್ರೂ ತುಂಬಾನೇ ಸಂದಿಗ್ಧವಾದ ಪರಿಸ್ಥಿತಿಗಳು, ಅಂದ್ರೆ ಮಿತ್ರರ ಜೊತೆ ಸೇರ್ಕೊಂಡು ಗೊತ್ತಿದ್ದು ಗೊತ್ತಿಲ್ಲದೇನೆ ಯಾವುದೋ ಒಂದು ವ್ಯವಹಾರದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಬಿಸ್ನೆಸ್ ಮಾಡುವಂತಹದ್ದು, ಯಾವುದೋ ಒಂದು ಅಗ್ರಿಮೆಂಟ್ಗೆ ಸಹಿ ಮಾಡುವಂತಹದ್ದು, ಈ ರೀತಿ ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ತುಂಬಾ ಜಾಗೃತಿಯಿಂದ ಇರಬೇಕು.
ಶುಕ್ರ ನಿಮ್ಮ ರಾಶಿಯಲ್ಲಿ ಇಂದ ವ್ಯಯಭಾಗದಲ್ಲಿ ಇರ್ತಕ್ಕಂತಹದ್ದು 24 ಏಪ್ರಿಲ್ ನಂತರ ನಿಮ್ಮ ರಾಶಿಗೆ ಪ್ರವೇಶ ಮಾಡುವಂತಹದ್ದು. ನೋಡಿ, ಇಲ್ಲಿ ಸ್ವಲ್ಪ ದಂಪತಿಗಳ ಒಂದು ವಿಚಾರವಾಗಿ ಯಾವುದೋ ಒಂದು ಖರ್ಚು ವೆಚ್ಚಗಳು ಮಾಡ್ತೀರಾ. ಏಪ್ರಿಲ್ 24ರವರೆಗೂ ಕೂಡ ಸ್ವಲ್ಪ ಅತ್ತ ತಗೊಳ್ಳೋಣ ಇತ್ತ ತಗೊಳ್ಳೋಣ ಅಂತ ಮನೆಯಲ್ಲಿ ಹೆಂಗಸರು ಹೇಳುವಂತಹದ್ದು, ಅದೇ ಇದು ಖರ್ಚು ಮಾಡುವಂತಹದ್ದು, ಆಡಂಬರವಾದಂತಹ ಒಂದು ವಿಷಯಗಳಿಗೆ ಖರ್ಚುಗಳು ಮಾಡುವಂತಹ ಸ್ಥಿತಿ ಬರುತ್ತೆ. ಶ್ರೇಷ್ಠವಾದಂತಹ ಒಂದು ವ್ಯವಹಾರಗಳಿಗೆ ಖರ್ಚು ಮಾಡಿಬಿಡ್ತೀರಾ. ಏಪ್ರಿಲ್ 24ರ ನಂತರ ಆ ಒಂದು ರೀತಿ ಶುಭ ಫಲ ಕೊಡುತ್ತೆ. ಅಂದ್ರೆ ಏನ್ ಖರ್ಚು ಮಾಡಿರ್ತೀರಾ ಅವೆಲ್ಲ ಉಪಯುಕ್ತವಾದಂತಹ ಸ್ಥಿತಿಯಲ್ಲಿ ಸಂತೃಪ್ತಿಯನ್ನು ಹೊಂದ್ತೀರಾ ದಂಪತಿಗಳು. ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ನೋಡಿ, ನಿಮ್ಗೆ ಆರೋಗ್ಯ ಸ್ಥಾನಕ್ಕೆ ಕುಜಾಧಿಪತಿಯಾಗಿದ್ದಾನೆ. ಹಾಗಾಗಿ ಕುಜ ನಿಮಗೆ 23 ಏಪ್ರಿಲ್ವರೆಗೂ ಕೂಡ ಶನಿ ಜೊತೆ ಇರ್ತಕ್ಕಂತಹದ್ದು. ಈ ಒಂದು ಏಪ್ರಿಲ್ ತಿಂಗಳ ಅಂತ್ಯದಲ್ಲಿ ಅಂದ್ರೆ 23 ಏಪ್ರಿಲ್ನ ನಂತರ ವ್ಯಯಭಾಗದಲ್ಲಿ ಕುಜ ಇರ್ತಾನೆ. ಆವಾಗ ಸ್ವಲ್ಪ ಆರೋಗ್ಯ ವಿಚಾರವಾಗಿ ಹಾಸ್ಪಿಟ್ಲ್ಗೆ ಹೋಗುವಂತಹದ್ದು, ಟ್ರೀಟ್ಮೆಂಟ್ ತಗೊಳ್ಳುವಂತಹದ್ದು, ಡೈಜೆಷನ್ ರಿಲೇಟೆಡ್ ಪ್ರಾಬ್ಲಮ್ಗಳು ಬರುವಂತಹ ಸಾಧ್ಯತೆ ಇರುತ್ತೆ. ತುಂಬ ಜಾಗರೂಕತೆಯಿಂದ ನೀವು ಈ ಸಮಯದಲ್ಲಿ ಇರಬೇಕಾಗಿರುತ್ತೆ. ಈ ಭಾಗ್ಯಾಧಿಪತಿ ನಿಮ್ಮ ರಾಶಿಯಲ್ಲಿ ಸಂಚಾರ ಇದ್ದಾನೆ. ನೋಡಿ, ನಿಮಗೆ ಗುರು ಭಾಗ್ಯಾಧಿಪತಿಯಾಗಿದ್ದಾನೆ. ಹಾಗಾಗಿ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಉತ್ತಮವಾದಂತಹ ಫಲದಾಯಕಗಳು ಮೇ 1ನೇ ತಾರೀಕುವರೆಗೂ ಇರುತ್ತೆ. ಏಪ್ರಿಲ್ ತಿಂಗಳು ಪೂರ್ತಿ ನಿಮ್ಗೆ ಉತ್ತಮವಾದಂಥ ಫಲ ಗುರು ಕೊಡ್ತಾನೆ. ನೋಡಿ, ಕರ್ಮಾಧಿಪತಿ ಶನಿ ಲಾಭಸ್ಥಾನದಲ್ಲಿದ್ದಾನೆ. ನೋಡಿ, ಕರ್ಮಾಧಿಪತಿ ಶನಿ ಲಾಭದಲ್ಲಿರಿಂದ ಸ್ವಲ್ಪ ಶ್ರಮ ಪ್ರಯತ್ನದಿಂದ ನೀವು ಆದಾಯಗಳನ್ನ ಪಡಿತೀರಾ. ಆದಾಯಗಳಿಂದ ಉತ್ತಮ ಫಲ ಪ್ರಾಪ್ತಿಯನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆದರೂ ಕೂಡ ಶನಿ ನಿಮ್ಮ ರಾಶಾಧಿಪತಿ ಕುಜನಿಗೆ ಶತ್ರು ಆಗಿರೋದ್ರಿಂದ ಸ್ವಲ್ಪ ಶನಿ ಆರಾಧನೆ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳು, ಚಿಂತೆ ಸಮಸ್ಯೆಗಳು ಬಾರದಂತೆ ಉತ್ತಮ ಫಲ ಪಡೆಯುವಂತಹ ಯೋಗ ಪ್ರಾಪ್ತಿ ಲಭಿಸುತ್ತೆ. ವ್ಯಯಭಾಗದಲ್ಲಿ ರಾಹು ಸಂಚಾರ, ಅದಕ್ಕೆ ನಿಮ್ಗೆ ಅನವಶ್ಯಕವಾಗಿ ಮನಸ್ಥಿತಿಗೆ ಬಾರದಂತೆ ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ, ಯಾರೋ ಒಂದು ವಿಚಾರಗಳಿಗೋಸ್ಕರ ಖರ್ಚುಗಳು ಬಂದ್ಬಿಡುವಂತಹದ್ದು, ಅಂದ್ರೆ ಅನವಶ್ಯಕವಾದ ಧನವ್ಯಯ ಆಗುವಂತಹದ್ದು ಬರುತ್ತೆ. ಈ ಜಾಗೃತಿಯಿಂದ ನೀವು ಇರುವುದು ಒಳ್ಳೆಯದು. ರಾಹು ವೈಭಾಗದಲ್ಲಿರುವಂಥ ಸ್ವಲ್ಪ ದುರ್ಗಾದೇವಿ ಆರಾಧನೆ ಮಾಡಿ, ಇಲ್ಲಾಂದ್ರೆ ಶ್ರೀ ಕಾಳಹಸ್ತಿಗೆ ಹೋಗಿ ರಾಹುಕೇತು ಶಾಂತಿ ಮಾಡ್ಕೊಂಡು ಬರೋದ್ರಿಂದ ಉತ್ತಮ ಫಲನ ಪಡಿಬೋದಾಗಿರುತ್ತೆ. ಹಾಗಾಗಿ Mesha Rashi ಯವರಿಗೆಲ್ರಿಗೂ ಕೂಡ ಈ ಒಂದು ಗ್ರಹಗಳ ಒಂದು ಸಂಚಾರದಿಂದ ಉತ್ತಮ ಫಲ ಪ್ರಾಪ್ತಿ ಏಪ್ರಿಲ್ ತಿಂಗಳಲ್ಲಿ ಇರುತ್ತೆ. ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.